Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಿಶೇಷ ಚೇತನ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಒಂದು ಸುದ್ದಿ ಇದಾಗಿದ್ದು, ಹೊಸ ದಿಗಂತ ಪತ್ರಿಕೆಯಲ್ಲಿ ವಿಶೇಷವಾಗಿ ಇದನ್ನು ಪ್ರಕಟಿಸಲಾಗಿದೆ. ಬನ್ನಿ, ಈ ಸುದ್ದಿ ಏನು ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ, ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ವೀಕ್ಷಿಸಿ. ದೇಶದ ಪ್ರತಿಯೊಬ್ಬರಿಗೂ ಆಹಾರ ಭದ್ರತೆ ಒದಗಿಸುವುದು ಸರ್ಕಾರದ ಆದ್ಯ ಕರ್ತವ್ಯ. ಇದಕ್ಕಾಗಿ ಪಡಿತರ ಚೀಟಿ ವ್ಯವಸ್ಥೆ ಜಾರಿಯಲ್ಲಿದೆ. ಇದೇ ಮಾದರಿ ಅವಿವಾಹಿತ ವಿಶೇಷ ಚೇತನರಿಗೆ ವಿಶೇಷ ಪಡಿತರ ಚೀಟಿ ನೀಡುವ ಬೇಡಿಕೆ ಸರ್ಕಾರದ ಮುಂದೆ ಬಂದಿದೆ. ಸರ್ಕಾರ ಬಡತನ ರೇಖೆಗಿಂತ ಕೆಳಗಿನ ಕುಟುಂಬಗಳಿಗೆ ಮತ್ತು ಆದ್ಯತಾ ಕುಟುಂಬಗಳಿಗೆ ಆಹಾರ ಧಾನ್ಯಗಳ ಒದಗಿಸಲು ಪಡಿತರ ಚೀಟಿ ವ್ಯವಸ್ಥೆ ಜಾರಿ ಇದ್ದರೂ ಇದರಿಂದ ಅವಿವಾಹಿತ ವಿಶೇಷ ಚೇತನ ದೂರ ಉಳಿದಿರುವುದು ಬೆಳಕಿಗೆ ಬಂದಿದೆ. ದೇಶದಲ್ಲಿ 2011ರ ಜನಗಣತಿ ಪ್ರಕಾರ 2,68,14,994 ಜನ, ಕರ್ನಾಟಕದಲ್ಲಿ 13,24,505 ಜನ ವಿವಿಧ ರೀತಿಯ ವಿಶೇಷ ಚೇತನ ಸಮುದಾಯವಿದೆ. ಈ ಪೈಕಿ ಅಂಕಿಅಂಶಗಳ ಪ್ರಕಾರ 60% ವಿಶೇಷ ಚೇತನರು ಅವಿವಾಹಿತವಾಗಿ ಉಳಿದಿರುವುದು ಸಾಮಾನ್ಯ ಸಂಗತಿಯಾಗಿದೆ. ದೇಶದಲ್ಲಿ ವಿವಾಹ ಬಂಧನಕ್ಕೆ ಒಳಗಾದ ಅದೆಷ್ಟೋ ಅವಿವಾಹಿತ ವಿಶೇಷ ಚೇತನರು ತಂದೆ ತಾಯಿ, ಪೋಷಕರು, ಆರೈಕೆದಾರರಿಂದ ದೂರವೇ ಉಳಿದ ಸಾಮಾಜಿಕ ಹಾಗೂ ಮಾನಸಿಕ ನೋವುಗಳ ಜೊತೆಗೆ ಒಂಟಿ ಜೀವನ ನಡೆಸುವುದು ಗುಟ್ಟಾಗಿ ಉಳಿದಿಲ್ಲ. ವಿವಾಹವಾದ ವಿಶೇಷ ಚೇತನರಿಗೆ ಸರ್ಕಾರದ ಪಡಿತರ ಚೀಟಿ ಲಭಿಸುತ್ತದೆ. ಅವಿವಾಹಿತ ವಿಶೇಷ ಚೇತನರು ಪಡಿತರ ಚೀಟಿ ಇಲ್ಲದ ಕಾರಣಕ್ಕೆ ಆಹಾರ ಸಂರಕ್ಷಣೆ ಹೀಗೆ ನಿತ್ಯವೂ ಅತ್ಯವಶ್ಯಕತೆಗಳಿಗೆ ಪ್ರಸ್ತುತ ಸರ್ಕಾರ ನೀಡುತ್ತಿರುವ ಪುಡಿಗಾಸಿನ ಮಾಶಾಸನವನ್ನು ನಂಬಿ ಹೋರಾಡಬೇಕಾಗಿದೆ. ದೈಹಿಕ ಆರ್ಥಿಕ ಸಮಸ್ಯೆಗಳ ಸುಳಿಗೆ ಸಿಲುಕಿದ ಕೆಲ ಅವಿವಾಹಿತ ವಿಶೇಷ ಚೇತನರು ದುಡಿಯುವ ಸ್ಥಿತಿಯಲ್ಲಿಲ್ಲ. ಹೀಗಾಗಿ ಸಕ್ಷಮ ರಾಷ್ಟ್ರೀಯ ಸೇವಾ ಸಂಘ ಇಂತಹ ವಿಶೇಷ ಚೇತನರನ್ನು ಗುರುತಿಸಿ ವಿಶೇಷ ಪಡಿತರ ಚೀಟಿ ನೀಡುವ ಬೇಡಿಕೆ ಸರ್ಕಾರದ ಮುಂದಿಟ್ಟಿದೆ. ದೇಶದ ವಿಶೇಷ ಚೇತನ ಸಮುದಾಯಕ್ಕೆ ವಿಶೇಷ UDID card ಮಾದರಿಯಲ್ಲೇ ಅವಿವಾಹಿತ ವಿಶೇಷ ಚೇತನರಿಗೂ ವಿಶೇಷ ಪಡಿತರ ಚೀಟಿಯನ್ನು ನೀಡುವ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಸರ್ಕಾರಗಳು ಕ್ರಮ ಕೈಗೊಳ್ಳಲಿವೆ ಎಂದು ಕಾದು ನೋಡಬೇಕಾಗಿದೆ. ಸರ್ಕಾರ ಅವಿವಾಹಿತ ವಿಶೇಷ ಚೇತನರಿಗೆ ವಿಶೇಷ ಪಡಿತರ ಚೀಟಿ ನೀಡಬೇಕು. ಈ ಪಡಿತರ ಚೀಟಿ ಅವರ ಜೀವನ ಮಟ್ಟ ಸುಧಾರಣೆ ಜೊತೆಗೆ ಸಮಾಜದಲ್ಲಿ ಸ್ಥಾನಮಾನ ನೀಡುವ ಭರವಸೆ ಮೂಡಿಸಲಿದೆ. ಕೇಶವ ತೆಲಗಿ, ಜಿಲ್ಲಾ ಅಧ್ಯಕ್ಷ, ಸಕ್ಷಮ ರಾಷ್ಟ್ರೀಯ ಸೇವಾ ಸಂಘ, ಇವರು ಈ ರೀತಿ ವಿಶೇಷ ಒಂದು ಸಂದರ್ಶನವನ್ನು ನೀಡಿರುತ್ತಾರೆ. ವಿಶೇಷ ಪಡಿತರ ಚೀಟಿ ಏಕೆ ಬೇಕು ಅಂತ ನೋಡೋದಾದರೆ, ಅವಿವಾಹಿತ ದಿವ್ಯಾಂಗರಿಗೆ ವಿಶೇಷ ಪಡಿತರ ಚೀಟಿ ನೀಡಿದರೆ ಅದು ಅವರಿಗೆ ಹೆಚ್ಚುವರಿ ಆರ್ಥಿಕ ಬೆಂಬಲ ನೀಡುವ ಜೊತೆಗೆ ಅವರ ವೈದ್ಯಕೀಯ ಮತ್ತು ಆಹಾರ ವೆಚ್ಚ ನಿಭಾಯಿಸಲು ಸಹಾಯ ಮಾಡಲಿದೆ. ಆರೋಗ್ಯ ರಕ್ಷಣೆ: ದಿವ್ಯಾಂಗರಿಗೆ ಪೌಷ್ಟಿಕ ಆಹಾರ ಹೆಚ್ಚು ಅವಶ್ಯಕ. ಅವರಿಗೆ ಈ ವಿಶೇಷ ಪಡಿತರ ಚೀಟಿ ನೀಡಿದರೆ ದಿವ್ಯಾಂಗರಿಗೆ ಆರೋಗ್ಯದ ಅವಶ್ಯಕತೆ ಪೂರೈಸಲು ಬಹಳಷ್ಟು ಅನುಕೂಲವಾಗಲಿದೆ. ಸಮಾನತೆ ಮತ್ತು ಗೌರವ: ದಿವ್ಯಾಂಗರಿಗೆ ವಿಶೇಷ ಸೌಲಭ್ಯ ಒದಗಿಸಿದ್ದು ಸರ್ಕಾರ ಅವರನ್ನು ಸಮಾಜದ ಸಾಮಾನ್ಯ ಸದಸ್ಯರೆಂದು ಪರಿಗಣಿಸಿದಂತಾಗುತ್ತದೆ. ಇದು ದಿವ್ಯಾಂಗರಲ್ಲಿ ಗೌರವದ ಜೊತೆ ಭದ್ರತೆ ಭಾವನೆ ಮೂಡಿಸಲಿದೆ ಎಂದು ಹೇಳಲಾಗುತ್ತಿದೆ. ಏನೇ ಆಗಲಿ, ಈ ಕುರಿತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ.